ಸೌಜನ್ಯಗೆ ನ್ಯಾಯ ಕೊಡಿಸಿ, ಸೌಜನ್ಯಗೆ ನ್ಯಾಯ ಕೊಡಿಸಿ ಅಂತೇಳಿ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಚುನಾವಣೆ ಹತ್ರ ಬಂದಿದೆ, ಇನ್ನು 35 ದಿವಸ ಚುನಾವಣೆ ಇದೆ. ಈ ಚುನಾವಣೆಯಲ್ಲಿ ಯಾರು ಸೌಜನ್ಯರ ಪರವಾಗಿ ಧ್ವನಿ ಎತ್ತುತ್ತಾರೋ ಅವರಿಗೆ ಮತ ಕೊಡ್ತೇವೆ. ಕಳೆದ ಲೋಕಸಭೆಯಲ್ಲಿ ಏನು ಉತ್ತರ ಕನ್ನಡದಿಂದ ಅನಂತಕುಮಾರ್ ಹೆಗಡೆ ಅವರಿದ್ದರು, ಉಡುಪಿ ಚಿಕ್ಕಮಗಳೂರಿನಿಂದ ಶೋಭಾ ಕರಂದ್ಲಾಜೆ ಅವರು ಸಚಿವರಾಗಿದ್ದರು, ನಳಿನ್ ಕುಮಾರ್ ಕಟೀಲ್ ಅವರು ರಾಜ್ಯಾಧ್ಯಕ್ಷರಾಗಿದ್ದರು. ಈ ಮೂವರು ಸಹ ಯಾರೂ ಸಹ ಸೌಜನ್ಯರ ಪರವಾಗಿ ನ್ಯಾಯಕ್ಕೋಸ್ಕರವಾಗಿ ದನಿ ಎತ್ತಲಿಲ್ಲ, ಲೋಕಸಭೆಯಲ್ಲಿ ದನಿ ಎತ್ತಲಿಲ್ಲ, ಅವರ ಹೋರಾಟಗಾರರ ಜೊತೆ ಕುತ್ಕೊಂಡು ಚರ್ಚೆ ಮಾಡಲಿಲ್ಲ, ಹೋರಾಟಗಾರರು ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳಿಲ್ಲ. ನೋಡಿ ಪರಿಣಾಮ ಹೇಗಾಯ್ತು. ಸೌಜನ್ಯ ಎಂಬ ಶಕ್ತಿ ದೇವತೆ ಯಾವ ರೀತಿ ಆಟ ಆಡಿಸ್ತಾಳೆ ಅನ್ನೋದಕ್ಕೆ ರಾಜ್ಯಾಧ್ಯಕ್ಷರಾಗಿದ್ದಂತಹ ನಳಿನ್ ಕುಮಾರ್ ಕಟೀಲ್ ನೋಡಿ ಎಂತಹ ವಿಪರ್ಯಾಸ. ಇಡೀ ಪಕ್ಷವನ್ನ ಕಂಟ್ರೋಲ್ ಮಾಡ್ತಾ ಇದ್ದಂತಹ, ಇಡೀ ಪಕ್ಷವನ್ನು ಕಂಟ್ರೋಲ್ ಮಾಡಿ ತನ್ನ ಅಣತಿಯಲ್ಲಿ ಇಟ್ಕೊಂಡಿದ್ದಂತಹ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಟಿಕೆಟ್ ತಪ್ಪಿದೆ. ಕೇಂದ್ರ ಸಚಿವರಾಗಿದ್ದಂತಹ ಶೋಭಾ ಕರಂದ್ಲಾಜೆ ಅವರು, ಹಾಲಿ ಕೇಂದ್ರ ಸಚಿವರು, ಗೋ ಬ್ಯಾಕ್ ಶೋಭಾ ಅಂತೇಳಿ ಅಭಿಯಾನ ಮಾಡಿ ಚಿಕ್ಕಮಗಳೂರು ಉಡುಪಿಯಿಂದ ಅವರನ್ನ ಬೆಂಗಳೂರಿನ ಕಡೆಗೆ ಕಳಿಸ್ಕೊಟ್ಟಿದ್ದಾರೆ. ಹಿಂದುತ್ವವೇ ನನ್ನ ಉಸಿರು, ಹಿಂದುತ್ವವೇ ನನ್ನ ರಕ್ತ ಅಂತ ಹೇಳ್ತಾ ಇರುವಂತಹ ಮಾಜಿ ಸಚಿವರಾಗಿದ್ದಂತಹ, ಮಾಜಿ ಕೇಂದ್ರ ಸಚಿವರಾಗಿದ್ದಂತಹ ಅನಂತ್ ಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ಇಲ್ಲ. ಈ ಎಲ್ಲವೂ ಸಹ ಸೌಜನ್ಯರಿಗೆ ಮಾಡಿದಂತಹ ಅನ್ಯಾಯಕ್ಕೋಸ್ಕರವಾಗಿ ಅವರು ತಮ್ಮ ಸ್ಥಾನಗಳನ್ನ ಕಳ್ಕೊಂಡಿರುವಂತದ್ದು. ಈಗ ಘೋಷಣೆಯಾಗಿರುವಂತಹ ಅಭ್ಯರ್ಥಿಗಳಿದಾರಲ್ಲ, ದಕ್ಷಿಣ ಕನ್ನಡದ ಕಾಂಗ್ರೆಸ್ನಿಂದ ಪದ್ಮರಾಜ್ ಇರ್ಬೋದು, ಬಿಜೆಪಿಯಿಂದ ಬ್ರಿಜೇಶ್ ಚೌಟ, ಇವರೂ ಸಹ ಅದೇ ದಾರಿನಲ್ಲಿ ಹೋಗ್ತಾ ಇದ್ದಾರ. ಇವರು ಏನು ಆರೋಪ ಮಾಡ್ತಾ ಇದಾರಲ್ಲ, ಅವ್ರ ಹತ್ರ ಹೋಗಿ ಫೋಟೋ ತೆಗೆಸ್ಕೊಂಡು ಅವರನ್ನ ಭೇಟಿ ಮಾಡ್ತಾ ಇದ್ದಾರಲ್ಲ, ಅಂದ್ರೆ ಸೌಜನ್ಯ ಎಂಬ ಹೆಣ್ಣು ಮಗಳನ್ನ ನಾರಾಯಣ ಮತ್ತು ಯಮುನಾ ಮಾಹೂತನ ಜೋಡಿ ಕೊಲೆ ಪ್ರಕರಣ ಆಗಿರ್ಬೋದು, ವೇದವಲ್ಲಿ ಆಗಿರ್ಬೋದು, ಪದ್ಮಲತಾ ಆಗಿರ್ಬೋದು, ಅಪ್ರಾಪ್ತ ಬಾಲಕಿಯರಾಗಿರ್ಬೋದು, ಇವರು ಎಲ್ಲದಕ್ಕಿಂತ ಹೆಚ್ಚಾಗಿ ಇವರಿಗೆ ಓಟೆ ಮುಖ್ಯ ಆಯ್ತಾ? ಇವತ್ತೇನು ಜನಜಾಗೃತಿ ಸಭೆಗಳನ್ನ ಮಾಡ್ತಾ ಅನ್ಯಾಯಗಳನ್ನ ಹೊರಗೆಡ್ತಾ ಇರುವಂತಹ ಹೋರಾಟಗಾರರು ಇವತ್ತು ಅವರು ಡಿಸೈಡ್ ಮಾಡಿದ್ದಾರೆ, ಯಾರು ಸೌಜನ್ಯರ ಪರವಾಗಿ ದನಿ ಎತ್ತಾರೋ ಅವರಿಗೆ ನಮ್ಮ ಮತ ಹಾಕ್ತೇವೆ, ನಾವು ಜನಜಾಗೃತಿ ಮೂಡಿಸ್ತಾ ಇದ್ದೇವೆ, ಯಾರೂ ಬರಲಿಲ್ಲ ಅಂತಂದಾಗ ನಮ್ಮ ಮತ ನೋಟದ ಮೂಲಕ ನಮ್ಮ ಪ್ರತಿಭಟನೆಯನ್ನು ನಾವು ಸಲ್ಲಿಸ್ತೇವೆ ಅಂತೇಳಿ ಜನಜಾಗೃತಿ ಮೂಡಿಸ್ತಾ ಇದ್ದಾರೆ. ಅತಿ ಹೆಚ್ಚು ನೋಟ ಚಲಾವಣೆ ಆಯ್ತು ಅಂತಂದ್ರೆ ಇಲ್ಲಿನ ಜನಪ್ರತಿನಿಧಿಗಳು ಇಲ್ಲಿ ವಿಫಲರಾಗಿದ್ದಾರೆ, ಸರ್ಕಾರ ವಿಫಲ ಆಗಿದೆ ಅಂತೇಳಿ ಇದೂ ಸಹ ಒಂದು ಪ್ರತಿಭಟನೆಯ ರೂಪವಾಗಿ ಏನು ಕರಾವಳಿಯ ಭಾಗದ 3 ಲೋಕಸಭಾ ಕ್ಷೇತ್ರಗಳಲ್ಲಿ ಯಾರು ಸೌಜನ್ಯರ ಪರವಾಗಿ ಈ ದನಿ ಎತ್ತಲ್ವೋ ಅವರ ವಿರುದ್ಧ ನೋಟಾ ಚಳುವಳಿ ಮಾಡ್ತೇವೆ. ಇದು ಹೋರಾಟಗಾರರು ಕೊಟ್ಟಿರುವಂತಹ ಕರೆ.
ಇಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತ ಗೊತ್ತಿದ್ರೂ ಸಹ ನ್ಯಾಯದ ಪರವಾಗಿ ನಿಲ್ಲಬೇಕಾದಂತಹ ಜನಪ್ರತಿನಿಧಿಗಳು ಓಟಿಗೋಸ್ಕರವಾಗಿ ಇವತ್ತು ಹೊಸ ಅಭ್ಯರ್ಥಿಗಳು ಬಂದಿದ್ದಾರೆ. ಹೊಸ ಅಭ್ಯರ್ಥಿಗಳಿಗೆ ಹೌದು ಈ ತರ ಹೋರಾಟ ಮಾಡ್ತಾ ಇದ್ದಾರೆ, ಇವ್ರು ನನಗೆ ಗೊತ್ತಿದೆ, ಇವ್ರ ಜೊತೆ ನಾನು ನಿಂತ್ಕೊಳ್ಬೇಕು ಅಂತ ಹೇಳುವಂತಹ ಧೈರ್ಯ ಇಲ್ವಾ, ಶಕ್ತಿ ಇಲ್ವಾ, ಅಥವಾ ಮಾನವೀಯತೆಯನ್ನ ಮರ್ತು ಬಿಟ್ಟಿದಾರ? ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ಬೋದು, ಬಿಜೆಪಿ ಅಭ್ಯರ್ಥಿ ಆಗಿರ್ಬೋದು, ಮರ್ತು ಬಿಟ್ಟಿದಾರ? ಇದು ನಮಗೆ ಕಾಡುತ್ತಿರುವಂತಹ ಪ್ರಶ್ನೆ ಏನು ಅಂತಂದ್ರೆ, ಇವರಿಗೆ ಮಾನವೀಯತೆಗಿಂತ, ಇವರಿಗೆ ಹೆಣ್ಣು ಮಕ್ಕಳ ಮಾನ ಪ್ರಾಣಕ್ಕಿಂತ ಇವರಿಗೆ ಓಟೆ ಮುಖ್ಯ ಆಯ್ತಾ? ಹಾಗಾದ್ರೆ ಇವರು ಜನಪ್ರತಿನಿಧಿಗಳಾಗಕ್ಕೆ ಲಾಯಕಾಗಿದ್ದಾರ ಇವರು? ಒಬ್ಬ ರಾಜ್ಯಸಭಾ ಸದಸ್ಯ ತನ್ನ ವ್ಯಾಪ್ತಿಯಲ್ಲಿ ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆ, ಇಷ್ಟೆಲ್ಲ ಕೊಲೆಗಳಾಗ್ತಾ ಇದೆ, ಇಷ್ಟೆಲ್ಲ ಅತ್ಯಾಚಾರ ಆಗ್ತಾ ಇದೆ, ನಾನೊಬ್ಬ ರಾಜ್ಯಸಭಾ ಸದಸ್ಯನಾಗಿ ನಾನು ಆ ಪೀಠದಲ್ಲಿ ಕೂತ್ಕೊಂಡಿದ್ದೀನಿ, ಇವರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು, ನ್ಯಾಯ ಕೊಡಬೇಕು, ನಾನು ಜನಪ್ರತಿನಿಧಿಯಾಗಿದ್ದೀನಿ, ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಂತೇಳಿ ಒಂದು ದಿನವೂ ಅನಿಸ್ಲಿಲ್ವಾ ಅವರಿಗೆ? ಅಥವಾ ನಾನು ಈ ರಾಜ್ಯಸಭಾ ಸದಸ್ಯನಾಗಿರುವುದು ಜನರ ತೆರಿಗೆ ಹಣದಿಂದ, ಜನರ ಅಧಿಕಾರದಿಂದ ನಾನು ರಾಜೀನಾಮೆ ಕೊಡಬೇಕು ಅಂತ ಅನಿಸ್ಲೇ ಇಲ್ವಾ ಅವರಿಗೆ? ಅಂದರೆ ಎಲ್ಲರಿಗೂ ಅಧಿಕಾರ ಬೇಕು, ಹಣ ಬೇಕು, ನ್ಯಾಯ ಬೇಕಾಗಿಲ್ಲ, ಹೆಣ್ಣು ಮಕ್ಕಳ ಮಾನ ಪ್ರಾಣ ಬೇಕಾಗಿಲ್ಲ ಇವರಿಗೆ, ಇವರಿಗೆ ಅಧಿಕಾರ ಬೇಕು ಇಷ್ಟೇ ಅಲ್ವಾ? ಇದು ನಮ್ಮ ಏನು ಕರಾವಳಿಯ ಭಾಗದಲ್ಲಿ ಅತ್ಯಂತ ದೈವಾರಾಧನೆಯಲ್ಲಿ ಮೊಳಗಿರುವಂತಹ, ಅಲ್ಲಿ ಹೆಚ್ಚು ದೇವರುಗಳನ್ನ ಇರುವಂತಹ ಭಾಗದಲ್ಲಿ ಇಲ್ಲಿ ನ್ಯಾಯ ಸಿಗ್ತಾ ಇಲ್ಲ ಅಂತಂದ್ರೆ, ಹೋರಾಟಗಾರರು ಇವತ್ತು ನೋಟಾಗೆ ಕರೆ ಕೊಡ್ತಾರೆ ಅಂತಂದ್ರೆ ಇಲ್ಲಿ ಯಾವ ಪರಿಸ್ಥಿತಿಗೆ ಹೋಗ್ತಾ ಇದೆ? ಅನ್ಯಾಯವನ್ನ ಪ್ರಶ್ನೆ ಮಾಡುವಂತಹ ಒಬ್ಬ ಜನಪ್ರತಿನಿಧಿ ಇಲ್ವಾ? ಇದು ನಮ್ಮ ಮುಂದಿರುವಂತಹ ದೊಡ್ಡ ಪ್ರಶ್ನೆ. ಏನ್ ಗಿರೀಶ್ ಮಟ್ಟಣ್ಣನವರು, ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಇವರೆಲ್ಲನೂ ಏನ್ ಕರೆ ಕೊಟ್ಟಿದ್ದಾರೆ? ನೋಟಾ ಅಭಿಯಾನ ಮಾಡ್ತೇವೆ, ನೋಟಾಗೆ ಮತ ಹಾಕ್ತೇವೆ, ನಾವು ಪ್ರತಿಭಟನೆಯ ಮೂಲಕ ತೋರಿಸ್ಕೊಳ್ತೀವಿ ಅಂತೇಳಿ ಏನ್ ಅಭಿಯಾನ ಮಾಡ್ತಾ ಇದ್ದಾರೆ? ಇದು ಆಕ್ರೋಶದ ನುಡಿ, ಇದು ಅವ್ಯವಸ್ಥೆಯ ವಿರುದ್ಧವಾಗಿ ಆಗ್ತಾ ಇರುವಂತಹ ನೋಟಾ ಅಭಿಯಾನ, ಇದು ಪಾಠ ಕಲಿಸುವಂತಹ ಅಭಿಯಾನ. ನೋಟಾ ನಮಗೆ ಇವರು ಯಾರೂ ಅರ್ಹರಲ್ಲ ಅಂತ ತಿಳಿಸುವಂತ, ನಿಮ್ಗೆ ಅರ್ಹತೆನೇ ಇಲ್ಲ ಅಂತ ತಿಳಿಸುವಂತಹ ಒಂದು ನೋಟಾ ಬಟನ್ ಇದೆಯಲ್ಲ, ನೋಟಾ ಬಟನ್ ಮೂಲಕ ನೀವು ನ್ಯಾಯದ ಪರವಾಗಿಲ್ಲ, ನೀವು ಅನ್ಯಾಯದ ಪರವಾಗಿದ್ದೀರಿ, ನೀವು ಹೆಣ್ಣು ಮಕ್ಕಳ ಪರವಾಗಿಲ್ಲ, ನೀವು ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸುವ ಪರವಾಗಿಲ್ಲ ಅಂತೇಳಿ ತೋರ್ಪಡಿಸ್ಕೊಳ್ಳೋದಕ್ಕೆ ಈ ನೋಟಾ ಅಭಿಯಾನವನ್ನ ಈ ಹೋರಾಟಗಾರರು, ನಮ್ಮ ಸೌಜನ್ಯ ಪರ ಹೋರಾಟಗಾರರು ಏನು ಜಾಗೃತಿಯನ್ನ ಮೂಡಿಸ್ತಾ ಇದ್ದಾರೆ, ಆ ಜಾಗೃತಿಯ ಮುಂದುವರೆದ ಭಾಗ ಈ ಪ್ರತಿಭಟನೆ. ಪ್ರತಿಭಟನೆಯ ಮೂಲಕ ಏನು ಜನಜಾಗೃತಿ ಸಭೆ ಮಾಡಿ ವೇದಿಕೆಗಳ ಮೇಲೆ ದಾಖಲೆಗಳನ್ನ ಬಿಡುಗಡೆ ಮಾಡ್ತಿದ್ರು. ಈ 30 ದಿನಗಳ ಕಾಲ ನೋಟಾ ನೋಟದ ಅಭಿಯಾನದ ಮೂಲಕ ಸೌಜನ್ಯರಿಗೆ ನ್ಯಾಯ ಸಿಗಬೇಕು, ನ್ಯಾಯ ಕೊಡಿಸಿದಂತಹ ನಿಮಗೆ ಧಿಕ್ಕಾರವಿರಲಿ ಅಂತೇಳಿ ನೋಟಾಗೆ ಮತ ಹಾಕುವಂತೆ, ನೋಟಾಗೆ ಪ್ರತಿಭಟನೆ ರೂಪದಲ್ಲಿ ಮತ ಹಾಕುವಂತೆ ಹೋರಾಟಗಾರರು ಮನವಿ ಮಾಡ್ತಾ ಇದ್ದಾರೆ. ಅಷ್ಟರಲ್ಲೂ ಇಷ್ಟೆಲ್ಲ ಆದರೂ ಸಹ ಜನಪ್ರತಿನಿಧಿಗಳಿಗೆ ಏನಾದರೂ ಆಗಲಿ, ನಮಗೆ ಬೇರೆ ಕಡೆಯಿಂದ ಓಟ್ ಬರುತ್ತೆ, ನಾವು ಗೆಲ್ತೀವಿ, ನಾವು ಸಂಸದರಾಗ್ತೀವಿ, ನಾವು ಪಾರ್ಲಿಮೆಂಟಲ್ಲಿ ಕುತ್ಕೊಳ್ತೀವಿ ಅಂತಂದ್ರೆ ಅವರು ಅವರ ಮನಸ್ಸುಗಳಿಗೆ ಮಾಡಿಕೊಳ್ತಿರುವಂತಹ ಆತ್ಮವಂಚನೆ, ಆತ್ಮದ್ರೋಹ. ಯಾವ ಜನಪ್ರತಿನಿಧಿಗಳು 5 ವರ್ಷಗಳ ಕಾಲ ಕರಾವಳಿಯ ಭಾಗದಲ್ಲಿದ್ದರು ಅವ್ರು ಯಾರೂ ಧ್ವನಿ ಎತ್ತದೆ ಆತ್ಮವಂಚನೆ ಮಾಡಿಕೊಂಡು ಇವತ್ತು ಕ್ಷೇತ್ರದಲ್ಲಿ ಟಿಕೆಟ್ ಇಲ್ದಂಗೆ ಹೋದ್ರು. ಯಾವ ರಾಜ್ಯಸಭಾ ಸದಸ್ಯರು, ನಾನು ರಾಜ್ಯಸಭಾ ಸದಸ್ಯನಾಗಿದ್ದೇನೆ, ಇಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ದೆಹಲಿಗೆ ಹೋದ್ರು ಸಹ ನಾನು ಸಹಕಾರ ಕೊಡ್ಲಿಲ್ಲ, ನಾನು ಇದೇ ಹುದ್ದೆನಲ್ಲಿ ಇದ್ದೇನೆ ಅಂತೇಳಿ ಅವರು ಯಾವುದೇ ವಿಚಾರಗಳಿಗೆ ಏನು ಪ್ರತಿಕ್ರಿಯೆ ಕೊಡದೆ ರಾಜ್ಯಸಭಾ ಸದಸ್ಯತ್ವ ಸ್ಥಾನದಲ್ಲಿದ್ದಾರೆ. ಜನರ ಹುದ್ದೆ ಅದು, ಜನರು ಕೊಡುವಂತಹ ತೆರಿಗೆ ಹಣದಿಂದ ಅವರು ಏನು ಭತ್ಯೆಗಳನ್ನ ಪಡಿತಾ ಇರುವಂತದ್ದು. ಲೋಕಸಭಾ ಚುನಾವಣೆ ಬರ್ತಾ ಇದೆ, ನೋಟಾ ಅಭಿಯಾನ ಪ್ರಾರಂಭ ಆಗಿದೆ. ಯಾರು ಸೌಜನ್ಯರ ಪರವಾಗಿ ಧ್ವನಿ ಆಗಿರ್ತೀನಿ ಅಂತ ಮುಂದೆ ಬರ್ತಾರೋ ಅವರಿಗೆ ಬೆಂಬಲ ಕೊಡ್ತಾರೆ. ಯಾರು ಬರೋದಿಲ್ವೋ ಕೊನೆಯದಾಗಿ ಅಸ್ತ್ರವಾಗಿ ಅವರಿಗೆ ಧಿಕ್ಕಾರ ಸೂಚಿಸುವಂತಹ ನೋಟಾ ಮೂಲಕ ಮತವನ್ನ ಚಲಾಯಿಸುವಂತಹ ಅಭಿಯಾನ ಪ್ರಾರಂಭ ಆಗಿದೆ. ಸ್ನೇಹಿತರೆ, ಇಲ್ಲಿ ನಮಗೆ ರಾಜಕೀಯ ಬೇಡ, ಇಲ್ಲಿ ಮತ್ತೊಬ್ಬರು ಬೇಕಾಗಿಲ್ಲ. ನಮಗೆ ಬೇಕಾಗಿರುವುದು ಸೌಜನ್ಯರಿಗೆ ಅನ್ಯಾಯ ಆಗಿದೆ, ಅವರಿಗೆ ನ್ಯಾಯ ಸಿಗಬೇಕು. ಈ ಭಾಗದ ಕರಾವಳಿಯ ಭಾಗದಲ್ಲಿ ಹೆಣ್ಣು ಮಕ್ಕಳಿಗೆ ಏನು ನ್ಯಾಯ ಸಿಗಬೇಕು, ಅದು ಪದ್ಮರಾಜ್ ಕೊಡಿಸ್ತಾರೋ ಅಥವಾ ಬ್ರಿಜೇಶ್ ಚೌಟ ಕೊಡಿಸ್ತಾರೋ ಅಥವಾ ಮತ್ತೊಬ್ಬರು ಕೊಡಿಸ್ತಾರೋ ಅದೆಲ್ಲ ಮುಖ್ಯ. ನಮಗೆ ನ್ಯಾಯ ಬೇಕು. ಯಾರು ಸೌಜನ್ಯರಿಗೆ ಅನ್ಯಾಯ ಮಾಡ್ತಾ ಇದ್ದಾರೋ ಅವರು ಯಾರೂ ಸಹ ಶಾಶ್ವತವಾಗಿ ಅಧಿಕಾರದಲ್ಲಿ ಉಳಿತಾ ಇಲ್ಲ. ಯಾರು ಸೌಜನ್ಯರಿಗೆ ಅನ್ಯಾಯ ಮಾಡ್ತಾರೋ ಮಾನಸಿಕವಾಗಿ ಹಿಂಸೆ ಪಡ್ತಾ ಇದ್ದಾರೆ. ಇತ್ತೀಚೆಗೆ ಒಂದು ವರದಿ ನೋಡಿದೆ, ಪೋಸ್ಟ್ ಮಾರ್ಟಮ್ ಮಾಡಿದಂತಹ ಆಡಮ್ ಕೋಮಾದಲ್ಲಿದ್ದಾರೆ ಅಂತೇಳಿ. ಇದೇ ಸತ್ಯ. ಇದೇ ಯೋಗೇಶ್ ಅವ ಏನೇನು ಮಾಡ್ದ ಅಂತೇಳಿ ಇವತ್ತು ದಾಖಲೆಗಳ ಸಮೇತ ಹೊರಗಡೆ ಬರ್ತಾ ಇದೆ. ರಶ್ಮಿ ಅವರ ವಿಚಾರ ಹೊರಗಡೆ ಬರ್ತಾ ಇದೆ. ಸೌಜನ್ಯ ಎಂಬ ಶಕ್ತಿ ಈ ಎಲ್ಲವನ್ನು ಹೊರಗಡೆ ತೆಗೆಸ್ತಾ ಇದ್ದಾಳೆ. ಸ್ನೇಹಿತರೆ, ನಮಗೆ ಬೇಕಾಗಿರುವುದು ನ್ಯಾಯ. ಅನ್ಯಾಯಕ್ಕೊಳಪಟ್ಟಂತಹ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು. ಅದಕ್ಕೋಸ್ಕರ ನಿಮ್ಮ AKSHARA MEDIA ಯಾವತ್ತೂ ಧ್ವನಿಯಾಗಿರುತ್ತೆ. ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನ ಮಾತನಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.